ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ suguna, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಸೆಪ್ಟೆಂಬರ್ ಮಾಸದಲ್ಲಿ ಗ್ರಹಗಳ ಪ್ರಭಾವ ಹನ್ನೆರಡು ರಾಶಿಗಳಿಗೆ ಗೋಚಾರದಲ್ಲಿ ಯಾವ ಫಲಗಳು ಸಿಗ್ತವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ಗ್ರಹಗಳ ಸಂಚಾರ ಯಾವ್ಯಾವ ರಾಶಿಯಲ್ಲಿ ಅನ್ನೋದನ್ನು ನೀವು ತಿಳಿದುಕೊಳ್ಬೇಕು. ಗ್ರಹಗಳಲ್ಲಿಯೇ ಮುಖ್ಯ ಗ್ರಹ ಸೂರ್ಯಗ್ರಹ ಸಿಂಹರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರ ಆಗಲಿದ್ದು, ಬುಧ ಗ್ರಹ ಸಿಂಹರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರ ಆಗಲಿದ್ದು, ಶುಕ್ರಗ್ರಹ ಕಟಕ ರಾಶಿ ಮತ್ತು ಸಿಂಹರಾಶಿಯಲ್ಲಿ ಸಂಚಾರ ಆಗಲಿದ್ದು, ಕುಜಗ್ರಹ ಕನ್ಯಾ ರಾಶಿ ಮತ್ತು ತುಲಾ ರಾಶಿಯಲ್ಲಿ ಸಂಚಾರ ಆಗಲಿದ್ದು, ಗುರುಗ್ರಹ ಮಿಥುನ ರಾಶಿಯಲ್ಲಿ ಸಂಚಾರ, ಶನಿಗ್ರಹ ಮೀನರಾಶಿಯಲ್ಲಿ ಸಂಚಾರ, ರಾಹು ಕೇತು ಗ್ರಹಗಳು ಸಿಂಹರಾಶಿ ಮತ್ತು ಕುಂಭರಾಶಿಯಲ್ಲಿ ಸಂಚಾರ ಆಗಲಿದ್ದು, ಈ ಗ್ರಹಗಳ ಸಂಚಾರದಿಂದ ಗೋಚಾರದಲ್ಲಿ ಹನ್ನೆರಡು ರಾಶಿಗಳ ಮೇಲೆ ಯಾವ ಪ್ರಭಾವ ಇದೆ ಅನ್ನುವುದರ ಬಗ್ಗೆ ನಾನು ತಿಳಿಸ್ತಾ ಇದ್ದೇನೆ. ವೃಷಭ ರಾಶಿಯವರಿಗೆ ಸೆಪ್ಟೆಂಬರ್ ಮಾಸದಲ್ಲಿ ರಾಶ್ಯಾಧಿಪತಿಯಾದಂತಹ ಶುಕ್ರಗ್ರಹ ತೃತೀಯ ಸ್ಥಾನ ಕಟಕ ರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಹದಿನೈದನೇ ದಿನಾಂಕದ ನಂತರದಲ್ಲಿ ಶುಕ್ರಗ್ರಹ ಸಿಂಹರಾಶಿಯನ್ನು ಪ್ರವೇಶ ಮಾಡಿ ಅಲ್ಲಿ ಕೇತುಗ್ರಹದೊಂದಿಗೆ ಸಂಚಾರ ಮಾಡೋದ್ರಿಂದ ಈ ಮಾಸದಲ್ಲಿ ವೃಷಭ ರಾಶಿಯವರಿಗೆ ಆಂತರಿಕವಾದಂತಹ ಸಂಘರ್ಷ ನಿಮ್ಮೊಳಗೆ ನಡೆಯಲಿದೆ. ಏಕೆಂದರೆ ಆರಂಭದಲ್ಲಿ ಶುಕ್ರಗ್ರಹ ಚಂದ್ರನ ರಾಶಿಯಲ್ಲಿ, ಮನೋಕಾರಕ ಚಂದ್ರನ ರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ಭಾವನೆಗಳಿಗೆ ಕನೆಕ್ಟ್ ಆಗುವಂತೆ ಇಲ್ಲಿ ಶುಕ್ರನ ಪ್ರಭಾವ ಇರುತ್ತೆ. ಬಹಳ ಎಮೋಷ್ನಲ್ ಆಗಿ ನೀವು ಆಳವಾಗಿ ನಿಮ್ಮ ಭಾವನೆಗಳಲ್ಲಿ ಯೋಚಿಸ್ತೀರಾ. ಆದರೆ ಸಿಂಹರಾಶಿಯಲ್ಲಿ ಸಂಚರಿಸುವಾಗಲೂ ಕೇತು ಗ್ರಹದೊಂದಿಗೆ ಶುಕ್ರನ ಸಂಚಾರ ಆಗುವಾಗ ಆಳವಾಗಿ ಯೋಚಿಸಿ, ನಿಮ್ಮೊಳಗೆ ಅನ್ವೇಷಣೆ ಆಗಿ ನಿಮ್ಮನ್ನು ನೀವು ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ಸೆಲ್ಫ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಳ್ಳುವಂತೆ ಇಲ್ಲಿ ಶುಕ್ರನ ಪ್ರಭಾವ, ಕೇತುವಿನ ಪ್ರಭಾವ ಇರುತ್ತೆ. ಹಾಗಾಗಿ ಏನಾಗುತ್ತೆ, ನಿಮ್ಮೊಳಗೆ ಆಂತರಿಕವಾದಂತಹ ಸಂಘರ್ಷ ನಡೆಯುತ್ತೆ. ಯಾವುದೇ ಒಂದು ರಿಲೇಷನ್ಶಿಪ್ ಆಗ್ಬೋದು, ಯಾವುದೇ ವಿಷಯ ಆಗ್ಬೋದು, ಇದರ ಬಗ್ಗೆ ನೀವು ಆಂತರಿಕವಾಗಿ ಯೋಚಿಸ್ತೀರ. ಯೋಚಿಸಿ ನೀವು ಹೊರಗಿನ ಪ್ರಪಂಚದಲ್ಲಿರುವಂತಹ ವಿಷಯಗಳಿಗೆ ನೀವು ಹೇಗೆ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು ಅನ್ನುವಂತಹ ಅಂಡರ್ಸ್ಟ್ಯಾಂಡಿಂಗ್ ಇದರಲ್ಲಿ ನಿಮಗಾಗುತ್ತೆ. ತೃತೀಯ ಸ್ಥಾನ ತೃತೀಯ ಸ್ಥಾನ ಕಟಕ ರಾಶಿಯಲ್ಲಿ ಶುಕ್ರನ ಸಂಚಾರ ಆಗೋದ್ರಿಂದ ಶುಕ್ರಗ್ರಹ ತೃತೀಯ ಸ್ಥಾನದಲ್ಲಿ ಸಂಚರಿಸುವ ಆ ಸ್ಥಾನದ ವಿಷಯಗಳಿಗೆ ಒಳ್ಳೆ ಫಲವನ್ನು ನೀಡಬೇಕಂದ್ರೆ ಶುಕ್ರಗ್ರಹ ಸಂತೋಷವನ್ನು ನೀಡುವ ಗ್ರಹ. ಇದರ ಒಂದು ಪ್ರಕಾರವಾಗಿ ತೃತೀಯ ಸ್ಥಾನ ನೆರೆಹೊರೆ, ಮಿತ್ರರು, ಪ್ರಯಾಣವನ್ನು ಸೂಚಿಸೋದ್ರಿಂದ, ಬರವಣಿಗೆಯನ್ನು ಸೂಚಿಸೋದ್ರಿಂದ ಈ ಎಲ್ಲ ವಿಷಯಗಳಲ್ಲಿ ಶುಕ್ರಗ್ರಹ ಒಳ್ಳೆ ಫಲವನ್ನು ನೀಡ್ತಾರೆ. ಒಳ್ಳೆ ಬರವಣಿಗೆಯನ್ನು ಬಡ ಬರೀತೀರ. ಸಾಹಿತಿಗಳಾಗಿದ್ದರೆ ಅದರಲ್ಲಿ ಒಳ್ಳೆ ಬರವಣಿಗೆಗಳನ್ನು ಬರೆಯುವಂತೆ, ಬಹಳ ಡಿಪ್ಲೊಮ್ಯಾಟಿಕ್ ಆಗಿ ಮಾತಾಡುವಂತೆ, ಕಮ್ಯುನಿಕೇಷನ್ ಅಂದರೆ ಕನೆಕ್ಟ್ ಆಗುವಂತಹ ವಿಷಯಗಳು, ಜನರೊಂದಿಗೆ ಮಾತನಾಡುವಂತಹ ವಿಷಯಗಳು, ಅಂದರೆ ಈ ಕಮ್ಯುನಿಕೇಷನಲ್ಲೂ ಬಹಳ ರಾಜತಾಂತ್ರಿಕವಾಗಿ ಯೋಚಿಸ್ತೀರಾ. ನೀವೇನಾದರೂ ಟ್ರಿಪ್ ಹೋದರೆ ಅದನ್ನು ಬಹಳ ಎಂಜಾಯ್ ಮಾಡ್ತೀರಾ. ಈ ರೀತಿ ಇಲ್ಲಿ ಶುಕ್ರಗ್ರಹದ ಪ್ರಭಾವ ಮೂರನೇ ಸ್ಥಾನದಲ್ಲಿರುತ್ತೆ. ಚತುರ್ಥ ಸ್ಥಾನದಲ್ಲಿ ಶುಕ್ರನ ಪ್ರವೇಶ ಆದಾಗ ಕೇತುಗ್ರಹದೊಂದಿಗೆ ಸಂಚರಿಸುವಾಗ ಬಹಳ ಆಳವಾಗಿ ಯೋಚಿಸ್ತೀರಾ. ಈ ಆಳವಾದ ಯೋಚನೆಯ ನಿಮ್ಮ ಪ್ರೇಮದ ಬಂಧ ಇದು ಬೇರ್ಪಡಬಹುದು, ಬೇಸರ ಆಗಬಹುದು. ಯಾಕೆ ಹೀಗಾಗತ್ತೆ ಅಂದರೆ ಶುಕ್ರಗ್ರಹ ಇಂಥ ಒಂದು ವಿಷಯಗಳಿಗೆ ಕಾರಕ ಗ್ರಹ ಆಗಿ ಪ್ರೀತಿ ಪ್ರೇಮ ವಿಷಯಗಳಿಗೆ ಮತ್ತು ಸಂಬಂಧಗಳಿಗೆ, ರಿಲೇಷನ್ಶಿಪ್ಗೆ ಕೇತುಗ್ರಹದೊಂದಿಗೆ ಸಂಚಾರ ಆಗುವಾಗ ಇದನ್ನು ಆಳವಾಗಿ ಯೋಚಿಸಿ ಇದರಿಂದ ನಿಮಗೆ ಬೇಸರ ಆಗ್ಬೋದು ಅಥವಾ ಸತ್ಯತೆಗಳು ಅರ್ಥ ಆಗ್ಬೋದು, ನಿಮ್ಮೊಳಗೆ ಸಂಘರ್ಷ ನಡಿಬಹುದು. ಹಾಗಾಗಿ ಪ್ರೇಮ ಬಂಧ ವಿಮೋಚನೆ ಈ ರೀತಿ ಆದರೂ ಆಗಬಹುದು. ಈ ಶುಕ್ರ ಪ್ರವೇಶಕ್ಕೂ ಮೊದಲು ಚತುರ್ಥ ಸ್ಥಾನದಲ್ಲಿ ಕೇತುಗ್ರಹದೊಂದಿಗೆ ಸೂರ್ಯಗ್ರಹದ ಸಂಚಾರ ಮತ್ತು ಬುಧಗ್ರಹದ ಸಂಚಾರ ಆಗುತ್ತೆ. ಇದೊಂದು ರೀತಿಯ ವಿಶಿಷ್ಟವಾದ ಸಂಯೋಗ. ಬುಧಗ್ರಹ ಸೂರ್ಯಗ್ರಹ ಕೇತುಗ್ರಹದೊಂದಿಗೆ ಸಂಚರಿಸುವಾಗ ಬಹಳ ಆಳವಾದಂತಹ ಪ್ಲ್ಯಾನ್ ಮಾಡ್ತೀರಾ ಮನೆಯ ವಿಷಯಗಳಿಗೆ. ಇದನ್ನು ನೀವು ಮನೆಯವರೊಂದಿಗೆ ಹೇಳಿದಾಗ ಅವರು ಬೇಸರ ಆಗ್ಬೋದು ಅಥವಾ ಇದರಿಂದ ಏನಾಗುತ್ತೆ, ಮನೆಯ ಸಂಬಂಧಗಳಲ್ಲಿ ಬೇಸರ ಆಗುವಂತೆ ಇಲ್ಲಿ ಏನಾದರೂ ಆಗುವ ಸಾಧ್ಯತೆ ಇರುತ್ತೆ. ಬುಧಗ್ರಹ ಹದಿನಾರನೇ ದಿನಾಂಕದ ನಂತರದಲ್ಲಿ ಮತ್ತು ಹದಿನೇಳನೇ ದಿನಾಂಕದ ನಂತರದಲ್ಲಿ ಸೂರ್ಯಗ್ರಹ ಪಂಚಮವನ್ನು ಪ್ರವೇಶಿಸ್ತಾರೆ, ಕನ್ಯಾ ರಾಶಿಯನ್ನು. ಅಲ್ಲಿ ಪ್ರವೇಶ ಆದಾಗ ವಿದ್ಯಾರ್ಥಿಗಳಿಗೆ ಬಹಳ ಒಳ್ಳೆಯ ಫಲ ಸಿಗುತ್ತೆ. ಒಳ್ಳೆಯ ಎಕ್ಸಾಮನ್ನು ಬರೆಯುವಂತೆ, ಯಾವುದೇ ಒಂದು ವಿದ್ಯಾಭ್ಯಾಸದಲ್ಲೂ ಆದರೂ ಆಗ್ಬೋದು, ಬರವಣಿಗೆಯಲ್ಲಿ, ಮಾತಿನಲ್ಲಿ, ಯಾವುದೇ ವಿಷಯದಲ್ಲಿ ಆದರೂ ಆಗ್ಬೋದು. ಇಲ್ಲಿ ಸೂರ್ಯಗ್ರಹ ಮತ್ತು ಬುಧಗ್ರಹಗಳು ವಿದ್ಯಾರ್ಥಿಗಳಿಗೆ ಒಳ್ಳೆ ಫಲವನ್ನು ನೀಡ್ತಾರೆ. ಪದವಿ ಆಗ್ಬೋದು, ಹೈಯರ್ ಎಜುಕೇಷನ್ ಹೈಯರ್ ಎಜುಕೇಷನ್ ಸ್ಥಾನಾಧಿಪತಿಯಾದಂತಹ ಶನಿಗ್ರಹ ಲಾಭಸ್ಥಾನದಲ್ಲಿದ್ದು ಪಂಚಮವನ್ನು ವೀಕ್ಷಣೆ ಮಾಡೋದ್ರಿಂದ ವಿದ್ಯಾರ್ಥಿಗಳಿಗೆ, ವೃಷಭ ರಾಶಿಯ ವಿದ್ಯಾರ್ಥಿಗಳಿಗೆ ಒಳ್ಳೆ ಫಲ ಇದೆ.
ಆರಂಭದಲ್ಲಿ ಕುಜಗ್ರಹ ಪಂಚಮದಲ್ಲಿ ಸಂಚರಿಸ್ತಾರೆ, ಅಂದರೆ ಹದಿನಾಲ್ಕನೇ ದಿನಾಂಕದವರೆಗೆ. ಆ ಕಾಲದಲ್ಲಿ ಕುಜಗ್ರಹ ನಿಮ್ಮ ಕ್ರಿಯೇಟಿವಿಟಿ ಅಥವಾ ಟ್ಯಾಲೆಂಟ್ ಏನೇ ಇರ್ಬೋದು ಅದನ್ನು ಹೊರಹಾಕುವಂತೆ, ಅಂದರೆ ವ್ಯಕ್ತಪಡಿಸುವಂತೆ ಕುಜಗ್ರಹ ನಿಮ್ಮನ್ನು ನಿಮ್ಮ ಮೇಲೆ ಪ್ರಭಾವ ಮಾಡ್ತಾರೆ. ಹಾಗಾಗಿ ಅದನ್ನು ನೀವು ಹೇಳಿಕೊಳ್ತೀರಾ, ವ್ಯಕ್ತಪಡಿಸ್ತೀರಾ. ಅದು ಪ್ರೇಮ ಸಂಬಂಧವೇ ಆಗಿದ್ದರೂ ಆಗ್ಬೋದು, ಅಥವಾ ಯಾವುದೇ ಊಹಾಪೋಹಗಳಿಗೂ ನೀವು ಇಲ್ಲಿ ಕ್ಲಾರಿಟಿ ಕೊಡೋದೇ ಆಗ್ಬೋದು, ಯಾವುದೇ ವಿಷಯ ಆಗ್ಬೋದು. ಕುಜಗ್ರಹ ಬಹಳ ಧೈರ್ಯವಾಗಿ ನಿಮ್ಮ ಕ್ರಿಯೇಟಿವಿಟಿ ಆಗ್ಬೋದು, ಇದನ್ನು ವ್ಯಕ್ತಪಡಿಸುವಂತೆ ಇಲ್ಲಿ ನಿಮಗೆ ಬಹಳ ಸ್ಟ್ರೆಂತನ್ನು ನೀಡ್ತಾರೆ ಪಂಚಮ ಸ್ಥಾನದಲ್ಲಿ. ಹದಿನಾ ಹದಿನಾಲ್ಕನೇ ದಿನಾಂಕದ ನಂತರದಲ್ಲಿ ಕುಜಗ್ರಹ ಷಷ್ಠ ಸ್ಥಾನವನ್ನು ಪ್ರವೇಶಿಸ್ತಾರೆ. ಇಲ್ಲಿ ಷಷ್ಠ ಸ್ಥಾನವನ್ನು ಪ್ರವೇಶಿಸೋದ್ರಿಂದ ನಿಮಗೆ ಇಲ್ಲಿ ಉದ್ಯೋಗದ ವಿಷಯದಲ್ಲಿ ಸಪ್ತಮಾಧಿಪತಿ ವ್ಯಾಪಾರ ವ್ಯವಹಾರ ಸ್ಥಾನಾಧಿಪತಿಯಾಗಿ ಷಷ್ಠ ಸ್ಥಾನದಲ್ಲಿ ಸಂಚರಿಸೋದ್ರಿಂದ ಅಡೆತಡೆಗಳು ಮತ್ತು ರಾಶ್ಯಾಧಿಪತಿ ತೃತೀಯ ಸ್ಥಾನ ಮತ್ತು ಚತುರ್ಥದಲ್ಲಿ ಕೇತು ಗ್ರಹದ ರಾಹುಗ್ರಹದ ಕಂಜಕ್ಷನಲ್ಲಿ ಸಂಚಾರ ಆಗೋದ್ರಿಂದ ಅಡೆತಡೆಗಳಾಗುತ್ತೆ. ಮುಖ್ಯವಾಗಿ ಶುಕ್ರಗ್ರಹ ರಾಹುಕೇತುಗಳೊಂದಿಗೆ ಸಂಚರಿಸುವಾಗ ಮನೆಯಲ್ಲಿ ನಡೆಯಬಹುದಾದಂತಹ ಶುಭ ಕಾರ್ಯಗಳಿಗೆ ಶುಭಗಳಿಗೂ ಅಡೆತಡೆ ನೀಡ್ತಾರೆ. ವ್ಯಾಪಾರ ವ್ಯವಹಾರಸ್ಥರಾಗಿದ್ದರೆ ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಅಡೆತಡೆಗಳು ಮತ್ತು ಕೆಲವು ನಿಮ್ಮ ಸಂಬಂಧಗಳಲ್ಲಿ ಏನಾದರೂ ಸಮಸ್ಯೆಗಳು ಉದ್ಭವ ಆಗ್ಬೋದು, ಪಾರ್ಟ್ನರ್ಶಿಪ್ ಆಗ್ಬೋದು, ಅಥವಾ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಆದರೂ ಆಗ್ಬೋದು. ಯಾಕಂದರೆ ಸಪ್ತಮಾಧಿಪತಿ ಷಷ್ಠದಲ್ಲಿ ಇರೋದ್ರಿಂದ ಆರನೇ ಸ್ಥಾನ ಅಂದರೆ ಋಣ ರೋಗ ಶತ್ರು ಸ್ಥಾನ. ಇಲ್ಲಿ ಶತ್ರುಗಳೊಂದಿಗೆಯೂ ಕಲಹವನ್ನು ಸೂಚಿಸುತ್ತೆ. ಮುಖ್ಯವಾಗಿ ನಿಮಗೆ ಸ್ತ್ರೀ ರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ಸ್ತ್ರೀಯರ ಬಾಧೆಯನ್ನು ಸೂಚಿಸುತ್ತೆ. ಶುಕ್ರನ ರಾಶಿ ಸ್ತ್ರೀ ರಾಶಿಯಲ್ಲಿ ಕುಜಗ್ರಹದ ಸಂಚಾರ ಆಗೋದ್ರಿಂದ ಸ್ತ್ರೀಯರ ಬಾಧೆ ಅಂದರೆ ಅದು ವೃತ್ತಿ ಕ್ಷೇತ್ರದಲ್ಲಾದರೂ ಆಗ್ಬೋದು ಅಥವಾ ಮನೆಯಲ್ಲಿ ಪತ್ನಿ ಆದರೂ ಆಗ್ಬೋದು. ಈ ರೀತಿ ಸ್ತ್ರೀಯರಿಂದ ಬಾಧೆಯನ್ನು ಸೂಚಿಸುತ್ತೆ. ಸಪ್ತಮಾಧಿಪತಿಯಾಗಿ ಷಷ್ಠದಲ್ಲಿ ಇರೋದ್ರಿಂದ ಮತ್ತು ನಿಮ್ಮ ಉದ್ಯೋಗದಲ್ಲಿ ಉದ್ಯೋಗದ ವಿಷಯದಲ್ಲಿ ಗೌರ್ಮೆಂಟ್ ಉದ್ಯೋಗಸ್ಥರಾಗಿದ್ದರೂ ಸೂರ್ಯಗ್ರಹ ದಶಮವನ್ನು ವೀಕ್ಷಣೆ ಮಾಡ್ತಾರೆ. ದಶಮವನ್ನು ವೀಕ್ಷಣೆ ಮಾಡಿದರೂ ಆ ದಶಮ ಸ್ಥಾನವು ಶನಿಯ ಸ್ಥಾನ ಆಗಿರೋದ್ರಿಂದ ಕಠಿಣತೆ ಇರುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬಹಳ ಕಠಿಣತೆ ಇರುತ್ತೆ. ರಾಹುಗ್ರಹ ಇರೋದ್ರಿಂದಲ್ಲಿ ಅಡೆತಡೆಗಳಿರುತ್ತೆ. ಈ ರೀತಿಯ ಫಲಗಳು ಉದ್ಯೋಗಸ್ಥರಿಗೆ ಸಿಗಲಿದೆ.
ಧನಾಭಿವೃದ್ಧಿಯ ವಿಷಯದಲ್ಲಿ ದಶಮಾಧಿಪತಿ ಲಾಭಸ್ಥಾನದಲ್ಲಿರೋದ್ರಿಂದ ಲಾಭದ ಫಲ ಮತ್ತು ದ್ವಿತೀಯ ಸ್ಥಾನದಲ್ಲಿ ಗುರುಗ್ರಹ ಸಂಚಾರ ಆಗೋದ್ರಿಂದ ಧನಾಭಿವೃದ್ಧಿ ಆಗುತ್ತೆ. ಆದರೆ ಹಾರ್ಡ್ ವರ್ಕ್ ಮಾಡಲೇಬೇಕಾಗತ್ತೆ. ಯಾಕೆಂದರೆ ಇಲ್ಲಿ ನಿಮಗೆ ಅಷ್ಟಮಾಧಿಪತಿಯು ಗುರುಗ್ರಹ ಆಗಿರೋದ್ರಿಂದ ಮತ್ತು ಉದ್ಯೋಗ ವಿಷಯದಲ್ಲಿಯೂ ಬಹಳ ಹಾರ್ಡ್ ವರ್ಕ್, ಕಠಿಣತೆ ಇದ್ದೇ ಇರುತ್ತೆ. ಶುಕ್ರಗ್ರಹ ತೃತೀಯ ಸ್ಥಾನದಿಂದ ಅದೃಷ್ಟ ಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ಅದೃಷ್ಟಕ್ಕಾಗಿ ನೀವು ಪ್ರಯತ್ನವನ್ನು ಪಡಬೇಕಾಗುತ್ತೆ. ಮತ್ತು ಶತ್ರು ಸ್ಥಾನದಲ್ಲಿ ಕುಜಗ್ರಹನನ್ನು ರಾಹುಗ್ರಹ ವೀಕ್ಷಣೆ ಮಾಡೋದ್ರಿಂದ ವಿಜಯಕ್ಕಾಗಿ ತಂತ್ರವನ್ನು ಮಾಡ್ತೀರಾ. ಹೇಗಾದರೂ ಆಗ್ಬೋದು. ತಂತ್ರ ಅಂದರೆ ಒಳ್ಳೆಯ ಮಾರ್ಗದಿಂದಲೇ ಅನ್ನುವಂತಿಲ್ಲ, ನೀವು ಯಾವ ಒಂದು ನೆಗೆಟಿವ್ ಮಾರ್ಗದಿಂದ ಆದರೂ ಸರಿ ತಂತ್ರವನ್ನು ಮಾಡ್ತೀರಾ. ಯಾಕೆಂದರೆ ರಾಹುಗ್ರಹ ಆ ಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ಈ ರೀತಿ ಈ ಗ್ರಹಗಳ ಪ್ರಭಾವ ಇದೆ. ಪ್ರಯತ್ನವನ್ನಂತೂ ಮಾಡ್ತೀರಾ, ಅದೃಷ್ಟಕ್ಕಾಗಿ, ಉದ್ಯೋಗಕ್ಕಾಗಿ, ಧನಾಭಿವೃದ್ಧಿಗಾಗಿ ಬಹಳ ಎಫರ್ಟ್ ಹಾಕ್ತೀರಾ. ಶುಕ್ರನಿಂದ ಉದಾಸೀನ ಬರ್ಬೋದು ನಿಮಗೆ, ಸ್ವಲ್ಪ ಈಗೋ ಅಲ್ಲಿ ಬರ್ಬೋದು. ಯಾಕೆಂದರೆ ಕೇತು ಕಂಜಕ್ಷನಲ್ಲಿ ಶುಕ್ರಗ್ರಹದ ಸಂಚಾರ ಆಗೋದ್ರಿಂದ ವೃಷಭ ರಾಶಿಯವರಿಗೆ ಹಾರ್ಡ್ ವರ್ಕ್ ಮಾಡಿ ಅನ್ನೋದನ್ನು ತಿಳಿಸ್ತಾ ಇದ್ದೇನೆ. ಮತ್ತು ಪರಿಹಾರವನ್ನು ನಿಮ್ಮ ಜನ್ಮ ಜಾತಕದಲ್ಲಿ ನಡೆಯುವಂತಹ ದಶಾಭುಕ್ತಿಗಳ ಪ್ರಕಾರವಾಗಿ ಪರಿಹಾರವನ್ನು ಮಾಡ್ಕೊಳ್ಳಿ. ಪರಿಹಾರದ ವಿಷಯದಲ್ಲಿ ಮುಂದೆ ವಿಷಯಗಳನ್ನು ತಿಳಿಸ್ತೇನೆ, ಮುಂದುವರಿದು ವಿಡಿಯೋ ನೋಡಿ.
ನಿತ್ಯ ಪರಿಹಾರ ಮಾರ್ಗದಲ್ಲಿ ಯಶಸ್ಸಿಗಾಗಿ ಮುಖ್ಯವಾದ ಒಂದು ಮಾರ್ಗವನ್ನು ತಿಳಿಸ್ತಾ ಇದ್ದೇನೆ. ಮನೋಕಾರಕ ಚಂದ್ರಗ್ರಹ ಸಂಚಾರ ಪ್ರತಿದಿನವೂ ನಕ್ಷತ್ರದಲ್ಲಿ ಬದಲಾವಣೆ ಇರುತ್ತೆ. ಚಂದ್ರಗ್ರಹ ಸಂಚರಿಸುವ ನಕ್ಷತ್ರ ಮತ್ತು ಯಾವ ಸ್ಥಾನದಲ್ಲಿ ಸಂಚರಿಸ್ತಾರೆ, ಯಾವ ಪ್ರಭಾವ ನಿಮ್ಮ ನಕ್ಷತ್ರದ ಮೇಲೆ ಆಗಲಿದೆ, ಅದರ ಪ್ರಕಾರವಾಗಿ ನಿಮ್ಮ ಮನಸ್ಸು ಇರಲಿದೆ. ನಿಮ್ಮ ಮನಸ್ಸು ಶಾಂತ ಸ್ಥಿತಿಯಲ್ಲಿ ಇದ್ದಾಗ ಅಥವಾ ವಿಷಯಗಳಲ್ಲಿ, ಕಾರ್ಯಗಳಲ್ಲಿ ಕೇಂದ್ರೀಕೃತವಾಗಿ ಸ್ಥಿತಿಯಲ್ಲಿ ಇದ್ದಾಗ ಸಂತೋಷವಿರುತ್ತೆ ಮತ್ತು ಇಂತಹ ಮನಸ್ಸು ಶಾಂತ ಸ್ಥಿತಿಯಲ್ಲಿ ಇದ್ದಾಗ ಒಳ್ಳೆಯ ಕಾರ್ಯಗಳನ್ನು ಮಾಡುವುದಕ್ಕೆ ಸಾಧ್ಯವಾಗುತ್ತೆ. ಮನಸ್ಸು ಚಂಚಲದಲ್ಲಿದ್ದಾಗ, ಅಲೆದಾಡುವಾಗ, ಒತ್ತಡ ಇರುವಾಗ ಕಾರ್ಯಗಳ ಅರಿವು ಇರೋದಿಲ್ಲ. ಹಾಗಾಗಿ ಉತ್ತಮವಾದಂತಹ ಅಥವಾ ಯಶಸ್ವಿ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಗ್ರಹಗಳು ತಾವು ನಿಂತ ನಕ್ಷತ್ರದ ಆಧಾರದಂತೆ ಫಲವನ್ನು ನೀಡ್ತವೆ. ಗ್ರಹಗಳಲ್ಲಿ ಮನೋಕಾರಕ ಗ್ರಹ ಚಂದ್ರಗ್ರಹ.
ನಿತ್ಯದಲ್ಲಿ ಸಂಚರಿಸುವ ನಕ್ಷತ್ರದಲ್ಲಿ ಶುಭ ಅಶುಭ ಫಲ ಪ್ರತಿ ನಕ್ಷತ್ರಕ್ಕೆ ನೀಡ್ತಾರೆ. ಅದಕ್ಕಾಗಿ ನಮ್ಮ ಋಷಿ ಮುನಿಗಳು ನಿತ್ಯ ಕಾರ್ಯ ಮತ್ತು ಶುಭ ಕಾರ್ಯಗಳಿಗೆ ತಾರಾಬಲ, ನಕ್ಷತ್ರದಿಂದ ನಕ್ಷತ್ರಕ್ಕೆ ಫಲ ನೀಡುವುದರ ಬಗ್ಗೆ ಅದರ ಆಧಾರಿತವಾಗಿ ಮುಹೂರ್ತಶಾಸ್ತ್ರಕ್ಕೆ ಈ ತಾರಾಬಲವನ್ನು ಅಳವಡಿಸಿದ್ದಾರೆ. ನವತಾರೆಗಳು ಅನ್ನಲಾಗುತ್ತೆ. ತಾರಾಬಲಕ್ಕೆ ನವತಾರೆಗಳಿಗೆ ಒಂಬತ್ತು ಅಧಿಪತಿಗಳಿದ್ದಾರೆ. ಒಂಬತ್ತು ತಾರಾಬಲಕ್ಕೆ ಒಂಬತ್ತು ಗ್ರಹಗಳು ಅಧಿಪತಿ ಆಗ್ತಾರೆ. ಮೊದಲನೇ ತಾರಾಬಲ ಜನ್ಮತಾರ ಸೂರ್ಯಾಧಿಪತಿ, ಎರಡನೇ ತಾರ ಸಂಪತ್ತಾರ ಬುಧ ಅಧಿಪತಿ, ಮೂರನೇ ವಿಪತ್ತಾರ ರಾಹು ಅಧಿಪತಿ, ನಾಲ್ಕನೆಯದು ಕ್ಷೇಮತಾರ ಗುರು ಅಧಿಪತಿ, ಐದನೆಯದು ಪ್ರತ್ಯರ ತಾರ ಕೇತು ಅಧಿಪತಿ, ಆರನೆಯದು ಸಾಧನ ತಾರ ಚಂದ್ರ ಅಧಿಪತಿ, ಏಳನೆಯದು ನೈದನ ತಾರ ಶನಿ ಅಧಿಪತಿ, ಎಂಟನೆಯದು ಮಿತ್ರತಾರ ಶುಕ್ರ ಅಧಿಪತಿ, ಒಂಬತ್ತನೆಯದು ಪರಮಮಿತ್ರತಾರ ಕುಜ ಅಧಿಪತಿ. ಈ ತಾರಾಬಲದಲ್ಲಿ ಚಂದ್ರಗ್ರಹ ಸಂಚರಿಸುವಾಗ ಯಾವ ಯಾವ ಫಲವನ್ನು ನೀಡ್ತಾರೆ, ಇದರಿಂದ ಮಾನವರು ಯಾವ ಶುಭ ಅಶುಭ ಫಲವನ್ನು ಪಡೆದುಕೊಳ್ಳಬಹುದು ಅನ್ನುವುದರ ಬಗ್ಗೆ ಅಧ್ಯಯನವನ್ನು ಮಾಡಿ ಸರಿಯಾದಂತಹ ಕೆಲಸ ಕಾರ್ಯಗಳಿಗೆ ಮುಹೂರ್ತಶಾಸ್ತ್ರದಲ್ಲಿ ಆಗ್ಬೋದು, ನಿತ್ಯ ಕೆಲಸ ಕಾರ್ಯಗಳಿಗೆ ಆಗ್ಬೋದು. ಈ ನಕ್ಷತ್ರಗಳ ತಾರಾಬಲವನ್ನು ನಮ್ಮ ಹಿರಿಯರು ಶಾಸ್ತ್ರಗಳಲ್ಲಿ ಅಳವಡಿಸಿದ್ದಾರೆ. ನಕ್ಷತ್ರ ಬಲ ಆಧಾರಿತವಾಗಿ ಚಂದ್ರ ನೀಡುವಂತಹ ಫಲದ ವಿಷಯವಾಗಿ ಶುಭ ಅಶುಭ ಫಲಗಳನ್ನು ನಾನು ನಿತ್ಯ ವಿಡಿಯೋ ಮಾಡಿ ನನ್ನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇದರ ಉಪಯೋಗವನ್ನು ನೀವು ಪಡೆದುಕೊಳ್ಳಬಹುದು. ನಿಮಗೆ ಯಾವ ಗ್ರಹದ ದಶೆ ಆದರೂ ಆಗಿರಬಹುದು, ಯಾವ ಗ್ರಹದ ಭುಕ್ತಿಯಾದರೂ ಆಗಿರಬಹುದು, ನಿಮಗೆ ಮಾರಕ ಅಶುಭ ಭುಕ್ತಿ ಕಾಲವೇ ಆಗಿರಲಿ, ಶುಭ ಭುಕ್ತಿ ಕಾಲವೇ ಆಗಿರಲಿ, ಆದರೆ ಈ ನಕ್ಷತ್ರ ಬಲವು ನಿಮಗೆ ಒಳ್ಳೆ ಫಲವನ್ನು ನೀಡುತ್ತೆ. ನಿತ್ಯದ ಪರಿಹಾರ ಮಾರ್ಗವಾಗಿ ನಿಮ್ಮ ನಿತ್ಯದ ಕೆಲಸ ಕಾರ್ಯಗಳಿಗೆ ಈ ನಕ್ಷತ್ರದ ಬಲವನ್ನು ನೀವು ಜೋಡಣೆ ಮಾಡಿಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಬಹಳಷ್ಟು ಒಳ್ಳೆ ಫಲಗಳನ್ನು ನೀವು ಪಡೆದುಕೊಳ್ಬೋದು. ಈ ಮಾರ್ಗವನ್ನು ಸೂಕ್ಷ್ಮವಾಗಿ ನೀವು ಇದರ ಬಗ್ಗೆ ತಿಳಿತಾ ಇವತ್ತು ಏನಾಯಿತು, ನಾಳೆ ಏನಾಗುತ್ತೆ ಅನ್ನುವುದರ ಬಗ್ಗೆ ನಿಮಗೆ ಸೂಕ್ಷ್ಮ ಗ್ರಹಿಸುವಿಕೆ ಇರಬೇಕಾಗತ್ತೆ. ಆಗ ಮಾತ್ರ ಇಂಥ ವಿಷಯಗಳು ಅರ್ಥ ಆಗುತ್ತೆ. ಅದರ ಅಪ್ಡೇಟನ್ನು ಹೇಗಾಯಿತು, ಹೇಗಾಗ್ತಾ ಇದೆ ಅನ್ನುವಂತಹ ವಿಷಯಗಳನ್ನು ನೀವು ಖಂಡಿತ ಕಮೆಂಟ್ಸ್ ಮಾಡಿ ನನಗೆ ತಿಳಿಸ್ಬೋದು. ಆದರೆ ಈ ಮಾರ್ಗವನ್ನು ನೀವು ಅಳವಡಿಸಿಕೊಳ್ಳಿ ಅನ್ನುವಂಥದ್ದನ್ನು ನಾನಿಲ್ಲಿ ತಿಳಿಸ್ತಾ ಇದ್ದೇನೆ. ಅಂತಿಮವಾಗಿ ಅಳವಡಿಸಿಕೊಳ್ಳಬೇಕಾದಂತಹ ಇಚ್ಛೆ ನಿಮ್ಮದು. ಏಕೆಂದರೆ ಎಲ್ಲವೂ ಎಲ್ಲರಿಗೆ ಅರ್ಥ ಆಗೋದಿಲ್ಲ, ಎಲ್ಲವೂ ಎಲ್ಲರಿಗೆ ಸಿಗೋದಿಲ್ಲ.
ಇದೆಲ್ಲವೂ ಕಾಲದಲ್ಲಿ ಇರುವಂತಹ ವಿಷಯ ಆಗಿದೆ. ಮನೋಕಾರಕ ಚಂದ್ರ ನಿಮ್ಮ ಮನಸ್ಸಿನಲ್ಲಿ ಯಾವ ಪ್ರಭಾವ ಮಾಡ್ತಾರೆ, ಅಳವಡಿಸಿಕೊಳ್ಳುವಂತಹ ಇಚ್ಛೆಯ ಪ್ರಭಾವವನ್ನು ಮಾಡಿದರೆ ಖಂಡಿತವಾಗಿಯೂ ಈ ವಿಷಯಗಳು ನಿಮ್ಮ ಜೀವನಕ್ಕೆ ಒಳ್ಳೆಯ ಪರಿಹಾರ ಮಾರ್ಗವಾಗಿ ನೆಮ್ಮದಿ ಮತ್ತು ಯಶಸ್ಸಿಗೆ ಕಾರಣವಾಗುತ್ತೆ. ಪ್ರತಿಯೊಬ್ಬರಿಗೂ ವಿಶ್ವಶಕ್ತಿಯ ಅನುಗ್ರಹ ಇರಲಿ ಅನ್ನುವ ಪ್ರಾರ್ಥನೆಯನ್ನು ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.